ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾ ಇನ್ಫಾರ್ಮೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು RTE application 2024 ಮತ್ತು 25ರ ಬಗ್ಗೆ ತಿಳಿಯೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, RTE free education Karnataka ಉಚಿತ ಶಿಕ್ಷಣ, ಅದ್ರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಯಲಿದ್ದೇವೆ ಫ್ರೆಂಡ್ಸ್. ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಮಗುವಿನ ವಯಸ್ಸು ಏನಿರಬೇಕು, ಡಾಕ್ಯುಮೆಂಟ್ ಏನೇನಿರಬೇಕು, ಹೇಗೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ತಂದೆ ತಾಯಿಯ ಡಾಕ್ಯುಮೆಂಟ್ಗಳು ಏನು ಬೇಕು, ಈ ಎಲ್ಲ ಮಾಹಿತಿಯನ್ನು ನಾವು ನಿಮಗೆ ತಿಳಿಸಲಿದ್ದೇವೆ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಮೊದಲು RTE application, RTE online application ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು. Friends, RTE online application trial version 23ರಿಂದ 21/3ವರೆಗೂ trial version ಇರುತ್ತೆ ಫ್ರೆಂಡ್ಸ್. ಅದು ಫೈನಲ್ ವರ್ಷನ್ ಅಲ್ಲ, ಟ್ರಯಲ್ ವರ್ಷನ್. ಆಮೇಲಿಂದ 22/3/2024ರಿಂದ 22/4/2024ರವರೆಗೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲು ಅವಕಾಶ ಇದೆ ಫ್ರೆಂಡ್ಸ್. ನೋಡಿ, ಡೇಟು 22/3ರಿಂದ 22/4ವರೆಗೂ ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಅವಕಾಶ ಇದೆ ಫ್ರೆಂಡ್ಸ್. 1ನೇ ತರಗತಿಗೆ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು ಫ್ರೆಂಡ್ಸ್. ಈಗ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಪ್ಪ? ಮಗುವಿನ ಆಧಾರ್ ಕಾರ್ಡ್ ಇರಬೇಕು, ಕ್ಯಾಸ್ಟ್ ಇನ್ಕಮ್ಮು, ಮಗುದು ಇಲ್ಲಪ್ಪ ಅಂದ್ರೆ ತಂದೆ ತಾಯಿ ಆಧಾರ್ ಕಾರ್ಡು ಹಾಗೂ ತಂದೆ ಅಥವಾ ತಾಯಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಅಂಡ್ ಇನ್ಕಮ್. ಮಗುದಾದ್ರೂ ಕ್ಯಾಸ್ಟ್ ಇನ್ಕಮ್ ಇದ್ರೆ ನಡೆಯುತ್ತೆ, ಇಲ್ಲಪ್ಪ ಅಂದ್ರೆ ತಂದೆ ತಾಯಿಯ ಕ್ಯಾಸ್ಟ್ ಇನ್ಕಮ್ ಇದ್ರೂ ನಡೆಯುತ್ತೆ. ಹಾಗೂ ವಯಸ್ಸು, ಈಗ ಅಪ್ಲಿಕೇಶನ್ಗೆ ವಯಸ್ಸು ಡೇಟ್ ಏನಪ್ಪ, ಹುಟ್ಟಿರೋ ಡೇಟು 1/6/2016ರಿಂದ 1/6/2016ರಿಂದ 1/1/2018ರ ಒಳಗಡೆ ಜನಿಸಿರಬೇಕು. ನೋಡಿ ಫ್ರೆಂಡ್ಸ್, ಈ ಡೇಟ್ನ ನೆನ್ಪಿಡ್ಕೊಳ್ರಿ. 1/6/2016ರಿಂದ 1/1/2018ರ ಒಳಗೆ ವಿದ್ಯಾರ್ಥಿ ಜನಿಸಿರ್ಬೇಕು. ಈಗ ಯಾರು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಿದ್ದೀರಲ್ಲ, ಅವ್ರ ಡೇಟ್ ಆಫ್ ಬರ್ತ್ ಇದ್ರ ಮಧ್ಯೆ ಇರಬೇಕು ಫ್ರೆಂಡ್ಸ್. ಆಮೇಲಿಂದ ಈಗ ಟ್ರೈಲರ್ ವರ್ಷನ್ ನಾಳೆಯಿಂದ ಬಿಡುತ್ತೆ. ಈಗ 22ರಿಂದ ರಿಯಲ್ ವರ್ಷನ್ ಅಂದ್ರೆ ಫೈನಲ್ ಸಬ್ಮಿಷನ್ ಬಿಟ್ಟಾಗ ನಾನು ನಿಮಗೆ ಯಾವ ತರ ಅಪ್ಲಿಕೇಶನ್ ಹಾಕ್ಬೇಕನ್ನೋದನ್ನ ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೂ ನೀವು ಎಲ್ಲೆಲ್ಲ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಹುದು, ನೀವೇ ಸ್ವಂತ ಹಾಕ್ಬಹುದು, ಕರ್ನಾಟಕ ಒಂದು ಗ್ರಾಮ ಒಂದು ಸೆಂಟ್ರಿಗೆ ಹೋಗಿ ಹಾಕ್ಬೋದು, ಶಿಕ್ಷಣ ಅಧಿಕಾರಿಗಳ ಆಫೀಸ್ಗಳಿರುತ್ತಲ್ಲ ಅಲ್ಲಿ ಹೋಗಿ ಹಾಕ್ಬೋದು. ನೀವು ಎಲ್ಲೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು ಎಲ್ಲ ಡೀಟೇಲ್ನ ತಿಳಿಸ್ತೀನಿ ಫ್ರೆಂಡ್ಸ್. ಬನ್ನಿ ಕಾಯೋಣ.